ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಪಚ್ಚೆದೊಡ್ಡಿಯಲ್ಲಿ ನಡೆದಿದ್ದ ಹುಲಿಗೆ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಭಾನುವಾರ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದ ನಾಲ್ವರಲ್ಲಿ ಮೂವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಹನೂರಿಗೆ ಆಗಮಿಸಿದ್ದಾರೆ. ಒಬ್ಬನ ಪಾತ್ರ ಇಲ್ಲ ಎಂದು ಪ್ರಕರಣದಿಂದ ಕೈಬಿಟ್ಟಿರುವ ಶಂಕೆ ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಜಾನುವಾರು ಭೇಟಿ ಮಾಡಿ ಕೊಂದಿದ್ದ ಹುಲಿಯನ್ನ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಒಟ್ಟು ಏಳು ಮಂದಿ ಭಾಗಿಯಾಗಿದ್ರು. ಈ ಅಂಶವು ಅರಣ್ಯ ಅಧಿಕಾರಿಗಳಿಗೆ ದೊರೆತಿದ್ದು, ಈಗಾಗಲೇ ಪಚ್ಚೆಮಲ್ಲು, ಗಣೇಶ, ಶಂಪು, ಗೋವಿಂದರಾಜು ಅವರನ್ನ ವಶಕ್ಕೆ ಪಡೆದಿದ್ದು, ಪ್ರಕರಣದಲ್ಲಿ ಗೋವಿಂದೇಗೌಡನ ಪಾತ್ರವಿಲ್ಲದಿರುವುದು ಮನವರಿಕೆ ಮಾಡಿಕೊಂಡ ಅರಣ್ಯ ಅಧಿಕಾರಿಗಳು ಗೋವಿಂದೇಗೌಡನನ್ನ ಪ್ರಕರಣದಿಂದ ಕೈಬಿಟ್ಟು ಮೂವರನ್ನ ಹನೂರಿನ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಸಿದ್ದ, ಚಂದು, ಗೋವಿಂದ ಹಾಗೂ ಅಭಿಷೇಕರವರು ತಲೆ ಮರೆಸಿಕೊಂಡಿದ್ದಾರೆ. ಇವರುಗಳ ವಶಕ್ಕೆ ಬಲೆ ಬೀಸಿರುವ ಅರಣ್ಯ ಅಧಿಕಾರಿಗಳು ಆರೋಪಿತರನ್ನ ವಶಕ್ಕೆ ಪಡೆಯಲು ತಮಿಳುನಾಡು ಮತ್ತು ರಾಜ್ಯದ ಪ್ರಮುಖ ಸ್ಥಳಗಳತ್ತ ಹುಡುಕಾಟವನ್ನ ನಡೆಸುತ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಪಚ್ಚೆದೊಡ್ಡಿಯಲ್ಲಿ ನಡೆದಿದ್ದ ಹುಲಿಗೆ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಭಾನುವಾರ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದ ನಾಲ್ವರಲ್ಲಿ ಮೂವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಹನೂರಿಗೆ ಆಗಮಿಸಿದ್ದಾರೆ. ಒಬ್ಬನ ಪಾತ್ರ ಇಲ್ಲ ಎಂದು ಪ್ರಕರಣದಿಂದ ಕೈಬಿಟ್ಟಿರುವ ಶಂಕೆ ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಜಾನುವಾರು ಭೇಟಿ ಮಾಡಿ ಕೊಂದಿದ್ದ ಹುಲಿಯನ್ನ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಒಟ್ಟು ಏಳು ಮಂದಿ ಭಾಗಿಯಾಗಿದ್ರು. ಈ ಅಂಶವು ಅರಣ್ಯ ಅಧಿಕಾರಿಗಳಿಗೆ ದೊರೆತಿದ್ದು, ಈಗಾಗಲೇ ಪಚ್ಚೆಮಲ್ಲು, ಗಣೇಶ, ಶಂಪು, ಗೋವಿಂದರಾಜು ಅವರನ್ನ ವಶಕ್ಕೆ ಪಡೆದಿದ್ದು, ಪ್ರಕರಣದಲ್ಲಿ ಗೋವಿಂದೇಗೌಡನ ಪಾತ್ರವಿಲ್ಲದಿರುವುದು ಮನವರಿಕೆ ಮಾಡಿಕೊಂಡ ಅರಣ್ಯ ಅಧಿಕಾರಿಗಳು ಗೋವಿಂದೇಗೌಡನನ್ನ ಪ್ರಕರಣದಿಂದ ಕೈಬಿಟ್ಟು ಮೂವರನ್ನ ಹನೂರಿನ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಸಿದ್ದ, ಚಂದು, ಗೋವಿಂದ ಹಾಗೂ ಅಭಿಷೇಕರವರು ತಲೆ ಮರೆಸಿಕೊಂಡಿದ್ದಾರೆ. ಇವರುಗಳ ವಶಕ್ಕೆ ಬಲೆ ಬೀಸಿರುವ ಅರಣ್ಯ ಅಧಿಕಾರಿಗಳು ಆರೋಪಿತರನ್ನ ವಶಕ್ಕೆ ಪಡೆಯಲು ತಮಿಳುನಾಡು ಮತ್ತು ರಾಜ್ಯದ ಪ್ರಮುಖ ಸ್ಥಳಗಳತ್ತ ಹುಡುಕಾಟವನ್ನ ನಡೆಸುತ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಪಚ್ಚೆದೊಡ್ಡಿಯಲ್ಲಿ ನಡೆದಿದ್ದ ಹುಲಿಗೆ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಭಾನುವಾರ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದ ನಾಲ್ವರಲ್ಲಿ ಮೂವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಹನೂರಿಗೆ ಆಗಮಿಸಿದ್ದಾರೆ. ಒಬ್ಬನ ಪಾತ್ರ ಇಲ್ಲ ಎಂದು ಪ್ರಕರಣದಿಂದ ಕೈಬಿಟ್ಟಿರುವ ಶಂಕೆ ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಜಾನುವಾರು ಭೇಟಿ ಮಾಡಿ ಕೊಂದಿದ್ದ ಹುಲಿಯನ್ನ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಒಟ್ಟು ಏಳು ಮಂದಿ ಭಾಗಿಯಾಗಿದ್ರು. ಈ ಅಂಶವು ಅರಣ್ಯ ಅಧಿಕಾರಿಗಳಿಗೆ ದೊರೆತಿದ್ದು, ಈಗಾಗಲೇ ಪಚ್ಚೆಮಲ್ಲು, ಗಣೇಶ, ಶಂಪು, ಗೋವಿಂದರಾಜು ಅವರನ್ನ ವಶಕ್ಕೆ ಪಡೆದಿದ್ದು, ಪ್ರಕರಣದಲ್ಲಿ ಗೋವಿಂದೇಗೌಡನ ಪಾತ್ರವಿಲ್ಲದಿರುವುದು ಮನವರಿಕೆ ಮಾಡಿಕೊಂಡ ಅರಣ್ಯ ಅಧಿಕಾರಿಗಳು ಗೋವಿಂದೇಗೌಡನನ್ನ ಪ್ರಕರಣದಿಂದ ಕೈಬಿಟ್ಟು ಮೂವರನ್ನ ಹನೂರಿನ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಸಿದ್ದ, ಚಂದು, ಗೋವಿಂದ ಹಾಗೂ ಅಭಿಷೇಕರವರು ತಲೆ ಮರೆಸಿಕೊಂಡಿದ್ದಾರೆ. ಇವರುಗಳ ವಶಕ್ಕೆ ಬಲೆ ಬೀಸಿರುವ ಅರಣ್ಯ ಅಧಿಕಾರಿಗಳು ಆರೋಪಿತರನ್ನ ವಶಕ್ಕೆ ಪಡೆಯಲು ತಮಿಳುನಾಡು ಮತ್ತು ರಾಜ್ಯದ ಪ್ರಮುಖ ಸ್ಥಳಗಳತ್ತ ಹುಡುಕಾಟವನ್ನ ನಡೆಸುತ್ತಿದ್ದಾರೆ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಪಚ್ಚೆದೊಡ್ಡಿಯಲ್ಲಿ ನಡೆದಿದ್ದ ಹುಲಿಗೆ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಭಾನುವಾರ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದ ನಾಲ್ವರಲ್ಲಿ ಮೂವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಹನೂರಿಗೆ ಆಗಮಿಸಿದ್ದಾರೆ. ಒಬ್ಬನ ಪಾತ್ರ ಇಲ್ಲ ಎಂದು ಪ್ರಕರಣದಿಂದ ಕೈಬಿಟ್ಟಿರುವ ಶಂಕೆ ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಜಾನುವಾರು ಭೇಟಿ ಮಾಡಿ ಕೊಂದಿದ್ದ ಹುಲಿಯನ್ನ ವಿಷವಿಟ್ಟು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಒಟ್ಟು ಏಳು ಮಂದಿ ಭಾಗಿಯಾಗಿದ್ರು. ಈ ಅಂಶವು ಅರಣ್ಯ ಅಧಿಕಾರಿಗಳಿಗೆ ದೊರೆತಿದ್ದು, ಈಗಾಗಲೇ ಪಚ್ಚೆಮಲ್ಲು, ಗಣೇಶ, ಶಂಪು, ಗೋವಿಂದರಾಜು ಅವರನ್ನ ವಶಕ್ಕೆ ಪಡೆದಿದ್ದು, ಪ್ರಕರಣದಲ್ಲಿ ಗೋವಿಂದೇಗೌಡನ ಪಾತ್ರವಿಲ್ಲದಿರುವುದು ಮನವರಿಕೆ ಮಾಡಿಕೊಂಡ ಅರಣ್ಯ ಅಧಿಕಾರಿಗಳು ಗೋವಿಂದೇಗೌಡನನ್ನ ಪ್ರಕರಣದಿಂದ ಕೈಬಿಟ್ಟು ಮೂವರನ್ನ ಹನೂರಿನ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಸಿದ್ದ, ಚಂದು, ಗೋವಿಂದ ಹಾಗೂ ಅಭಿಷೇಕರವರು ತಲೆ ಮರೆಸಿಕೊಂಡಿದ್ದಾರೆ. ಇವರುಗಳ ವಶಕ್ಕೆ ಬಲೆ ಬೀಸಿರುವ ಅರಣ್ಯ ಅಧಿಕಾರಿಗಳು ಆರೋಪಿತರನ್ನ ವಶಕ್ಕೆ ಪಡೆಯಲು ತಮಿಳುನಾಡು ಮತ್ತು ರಾಜ್ಯದ ಪ್ರಮುಖ ಸ್ಥಳಗಳತ್ತ ಹುಡುಕಾಟವನ್ನ ನಡೆಸುತ್ತಿದ್ದಾರೆ.